ಬಹುಶಃ ನಾನು ಒಂದು ವಾರದ ಹಿಂದೆನೇ ಈ ಒಂದು ಪ್ರೋಗ್ರಾಮನ್ನು ನಿಗದಿ ಮಾಡಿದ್ದೆ. ಆದರೆ ಮದ್ದೂರಿನ ಒಂದು ಪ್ರಕರಣ ಏನಿತ್ತು, ಆ ಪ್ರಕರಣದಿಂದಾಗಿ ಒಂದು ವಾರ ಬರಲಿಕ್ಕೆ ತಡ ಆಯಿತು ಹೊರತುಪಡಿಸಿ, ಯಾವಾಗ ಪೂರ್ವ ಮುಂಗಾರು ಮಳೆ ಅಥವಾ ಒಂದು ತಿಂಗಳಿಂದ ಸಮಸ್ಯೆಗಳು ಉಂಟಾಗಿದೆ, ಹಾಗೆ ನಾನು ಆಲ್ಮೋಸ್ಟ್ ಒಂದು 10-15 ದಿನದಿಂದನೇ ಬೆಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡಿ ಈ ರೀತಿ ನಮ್ಮ ಸಕಲೇಶ್ಪುರ ಭಾಗ, ಚಿಕ್ಕಮಗಳೂರು, ಶಿವಮೊಗ್ಗ ಸೆಕ್ಟ್ರು, ಜೊತೆಗೆ ಇಲ್ಲಿ ಇವತ್ತೇನು ಬೀದರು, ಯಾದಗಿರಿ, ಕಲಬುರಗಿ, ರಾಯಚೂರು ಒಂದಷ್ಟು ಪ್ರದೇಶಗಳೆಲ್ಲ ಎಫೆಕ್ಟ್ ಆಗಿದೆ. ಎಲ್ಲ ಕಡೆ ಜನತಾದಳ ಪಕ್ಷ ಒಂದು ನಿಯೋಗ ಮಾಡ್ಕೊಂಡು ನಾವು ಹೋಗ್ತೇವೆ ಬರ್ತೇವೆ ಅಂತಕ್ಕಂಥದ್ದು ಹೇಳಿದ್ದೇವೆ. ಯಾಕಂದರೆ ನೋಡಿ, ರೈತರ ವಿಚಾರ ಬಂದಾಗ ಯಾವತ್ತೂ ಕೂಡ ಜನತಾದಳ ಪಕ್ಷ ನಮ್ಮ ಹೆಜ್ಜೆಯನ್ನು ಹಿಂದಿಟ್ಟಿಲ್ಲ. ನಮ್ಮಲ್ಲಿ ಸ್ಪಷ್ಟತೆ ಇದೆ. ಈ ಪಕ್ಷ ಹುಟ್ಟಿರ್ತಕ್ಕಂಥದ್ದೇ ರೈತ ಪರವಾದಂಥ ಚಿಂತನೆಯಿಂದ, ಕಾಳಜಿಯಿಂದ, ರೈತ ಪರವಾದಂಥ ಹೋರಾಟದಿಂದ ಅದು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹೇಬರು. ಹಾಗಾಗಿ ರೈತರ ವಿಚಾರ ಬಂದಾಗ ಯಾವ ಕಾರಣಕ್ಕೂ ಕೂಡ ಜನತಾದಳ ಪಕ್ಷ ನಾವು ಇಟ್ಟಿರ್ತಕ್ಕಂಥ ಹೆಜ್ಜೆಯನ್ನು ಹಿಂದಿಡ್ತಕ್ಕಂಥ ಪ್ರಶ್ನೆ ಇಲ್ಲ. ರೈತರ ಜೊತೆಯಲ್ಲಿ ನಿಂತು ಹೋರಾಟಕ್ಕೂ ಕೂಡ ನಾವು ಎಲ್ಲ ರೀತಿ ಸಿದ್ಧರಾಗಿದ್ದೇವೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ.
1 ರೂಪಾಯಿದು ಏಟಾಗಿತ್ತು, ವಿರೋಧ ಧ್ವನಿ.
ನೋಡಿ, ಒಂದು ಹಣ ಅಧಿಕಾರಿಗಳು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು, ಇಲ್ಲಿ ಯಾರು ಕೂಡ ಶಾಶ್ವತವಾಗಿ ಠಿಕಾಣೆ ಊರ್ತಕ್ಕಂಥವ್ರು ಯಾರೂ ಇಲ್ಲ. ಸರ್ಕಾರಗಳು ಬದಲಾಗ್ತಾ ಹೋಗ್ತದೆ, ಅಧಿಕಾರಗಳು ಕೂಡ, ಅಧಿಕಾರಿಗಳು ಅವರ ಸ್ಥಾನಗಳು ಅಂದರೆ ಬೇರೆ ಬೇರೆ ಕಡೆ ಅವ್ರಿಗೂ ಟ್ರಾನ್ಸ್ಫರ್ಗಳು ಮತ್ತೊಂದು ಇನ್ನೊಂದು ಆಗ್ತಾ ಹೋಗ್ತದೆ. ಬಟ್ ಅವ್ರಿಗೆ ಒಂದು ಅವಕಾಶ ಸಿಕ್ಕಂಥ ಸಂದರ್ಭದಲ್ಲಿ ಎಲ್ಲರ ಜೊತೆನೂ ಕೂಡ ಒಂದು ಅವರ ಜವಾಬ್ದಾರಿಯನ್ನು ಮೆರಿಬೇಕಾಗ್ತದೆ. ಈ ರೀತಿ ದರ್ಪ ತೋರಿಸಿ, ದುರಹಂಕಾರ ತೋರಿಸಿ ಪ್ರಯೋಜನ ಇಲ್ಲ ಅಷ್ಟೆ. ನಾನು ಒಂದು ಮಾತು ಹೇಳ್ತೀನಿ, ಈ ಸ್ಥಳೀಯ ಚುನಾವಣೆಗಳಲ್ಲಿ ಏನಾಗುತ್ತೆ, ಇದು ಸ್ವಾಭಾವಿಕವಾಗೇ ಇದು ಯಾವುದೇ ಪಕ್ಷಕ್ಕೆ ತಗೊಳ್ಳಿ, ಇದು ಕಾರ್ಯಕರ್ತರ ಚುನಾವಣೆ ಆಗಿರುತ್ತೆ. ಕಾರ್ಯಕರ್ತರ ಭಾವನೆಗಳು, ಆಕಾಂಕ್ಷಿತರು ನೂರಾರು ಜನ ಇರ್ತಾರೆ, ನನಗೆ ಅಧಿಕಾರ ಬೇಕು ಅಂತಕ್ಕಂಥ ಆಸೆ ಇಟ್ಕೊಂಡಿರ್ತಕ್ಕಂಥವ್ರು. ಇದರಲ್ಲಿ ಏನಾಗುತ್ತೆ,
ಇಲ್ಲ, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಅಲ್ಲಿ ಇಲ್ಲಿ PLD ಇರ್ತಕ್ಕಂಥ ಒಂದು 10-12 ಮಂದಿ ಡೈರೆಕ್ಟರ್ ಇರ್ತಾರೆ. ಅದಕ್ಕೇನು
ಸಿ it is ಅಲ್ಲಲ್ಲಿ ಆಯಾ ಇಂಡಿವಿಜುವಲ್ಸ್ಗೆ, ಆಯಾ ಲೋಕಲ್ ಕ್ಯಾಂಡಿಡೇಟ್ಸ್ಗೆ ಬಿಟ್ಟಿರ್ತಕ್ಕಂಥ ವಿಚಾರ ಇದು. ಇಲ್ಲಿ ಕೇಂದ್ರದ ನಾಯಕರಾಗಲಿ ಅಥವಾ ನಮ್ಮ ರಾಜ್ಯ ನಾಯಕರಾಗಲಿ ಇದರಲ್ಲಿ ಇಂಟರ್ಫಿಯರೆನ್ಸ್ ಕೊಡ್ತಕ್ಕಂಥದ್ದು ಆಗೋದಿಲ್ಲ. We cannot interfere in this such matters. ಈಗ ಹೌದಪ್ಪ, ಈ ಒಟ್ಟಾಗಿ ಹೋಗ್ಬೇಕು ಅಂತಕ್ಕಂಥದ್ದು ಅಲ್ಲಲ್ಲಿ ಲೋಕಲಿ if the decide ಧಾರಾಳವಾಗಿ ಹೋಗ್ಲಿ. ಇಲ್ಲ ಅವ್ರಿಗೇನೋ ಇನ್ನ ಒಂದೊಂದು ಪಕ್ಷಕ್ಕೆ ಒಂದೊಂದು ಥರ ತೀರ್ಮಾನ ತಗೋಬೇಕು ಇಂಥ ವಿಚಾರದಲ್ಲಿ ಅಂದರೆ ನಾವು ಇದನ್ನ ಇಟ್ಕೊಳಕ್ಕಾಗಲ್ಲ.
ಅಂದ್ರೆ ಪಕ್ಷದ ಉನ್ನತ ಮಟ್ಟದ ಚರ್ಚೆ ಆಗಲ್ಲ ಅಂದ್ರೆ ಈ ವಿಷಯ.
ಇಂಥ ವಿಚಾರಗಳು ಚರ್ಚೆ ಮಾಡಲ್ಲ. ಯಾಕಂದ್ರೆ
ಬರೀ ಸಾಂಬಾರ್ ಕುಡಿದಿದ್ದಾರೆ ಗ್ಲಾಸ್ನಲ್ಲಿ.
ಆ ಕಾರ್ಯಕ್ರಮದ ಗೌರವವನ್ನ ಎತ್ತಿಡಿಯುವಂಥ ಕೆಲಸನಾರು ಕನಿಷ್ಠ ಪಕ್ಷ ಮಾಡಬೇಕು. ಬಟ್ ನೀವೇ ಹೇಳ್ದಂಗೆ ಈ ರೀತಿ ಆಗಿದೆ ಅಂದ್ರೆ ಇದು ನಿಜಕ್ಕೂ ಕೂಡ ನಾವೇನು ಹೇಳ್ಬೇಕು ಗೊತ್ತಿಲ್ಲ.
ಎಲ್ಲ ಕಡೆ ವಿಡಿಯೋ ವೈರಲ್ ಆಗ್ಯಾವ.
ಏನು ಇದೇನು ಕ್ರೀಡಾಪಟುಗಳಿಗೆ ಅಷ್ಟು ನೀವು ಗೌರವ ಕೊಟ್ಟು ನಡ್ಕೊಳಕ್ಕಾಗೋದಿಲ್ವೇ? ಅದಕ್ಕೇನು ಒಂದು ಹೊಟ್ಟೆ ತುಂಬ ಊಟ ಹಾಕೋದ್ರಲ್ಲಿ ಕಳ್ಕೊಳ್ಳೋದೇನಿದೆ? ಏನು KKRDBಲಿ ಮೆಜಾರಿಟಿ
ಆಗಲಿ ಬಿಜೆಪಿ ಯಾರು ಧ್ವನಿನೇ ಎತ್ತಾ ಇಲ್ಲ ಸರ್. ಅದ್ರ ಬಗ್ಗೆ ಧ್ವನಿನೇ ಎತ್ತಾ ಇಲ್ಲ. ಆಲ್ರೆಡಿ ವರದಿ ಬಂದಿದೆ, ಎಲ್ಲ ಇದೆ.
ಹೌದೌದು, ಅದೇ ಎಲ್ಲ ಲ್ಯಾಂಡ್ ಆರ್ಮಿಗೆ ಪರ್ಸೆಂಟೇಜ್ ವೈಸು ಮಾರ್ಕೊಂಡು ಆಗೋಗಿದೆ. 30% ದಾಖಲೆ ಸೃಷ್ಟಿ ಮಾಡ್ಕೊಂಡಿದ್ದಾರೆ ಲ್ಯಾಂಡ್ ಆರ್ಮಿಗೆ ಕೊಟ್ಟು. KKRDB ಇರೋದೇ ದುಡ್ಡು ಮಾಡೋದಕ್ಕೆ, ಕಮಿಷನ್ ಹೊಡಿಯೋದಕ್ಕೆ, ಪರ್ಸೆಂಟೇಜ್ ರಾಜಕಾರಣಕ್ಕೆ ಇಟ್ಕೊಂಡಿರೋದು. ಅಭಿವೃದ್ಧಿ ಹೆಸರಲ್ಲಿ KKRDB ಅನ್ನೋದನ್ನ ಮುಂದಿಡ್ತಾರೆ ಅಷ್ಟೆ. ಈಗ ಇಲ್ಲಿ ಜಿಲ್ಲಾಧ್ಯಕ್ಷರು ಬಾಲರಾಜ್ ಗುತ್ತೇದಾರವರು ಹೇಳ್ದಂಗೆ ಲೋಕಲಿ ಇಂಥ ವಿಚಾರಗಳು ಬಂದಾಗ ನಮ್ಮ ಪಕ್ಷದ ಕೇಂದ್ರ ಕಚೇರಿಯಿಂದ ಸಾಮಾನ್ಯವಾಗಿ ನಾವು ಇಂಥ ವಿಚಾರಗಳಲ್ಲಿ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ, ಇಲ್ಲಿರ್ತಕ್ಕಂಥ ನಮ್ಮ ಜಿಲ್ಲೆಯ ನಾಯಕರುಗಳ ನೇತೃತ್ವದಲ್ಲಿ ಇಂಥ ಪ್ರೆಸ್ ಮೀಟ್ಗಳು ಮಾಡಿ ಜನರ ಗಮನ ಸೆಳೀರಿ ಅಂತಕ್ಕಂಥದ್ದನ್ನ ಹೇಳಿದ್ದೇವೆ, ಹಿಂದೆಯೂ ಕೂಡ ಮಾಡಿದ್ದಾರೆ.
ಅಲ್ಲ, ಅದು ಲೋಕಲ್ ಇಶ್ಯೂ ಅಲ್ಲ ಸರ್. ಅದು ಕಲ್ಯಾಣ ಕರ್ನಾಟಕ ಬಗ್ಗೆ 6ರಿಂದ 7 ಡಿಸ್ಟ್ರಿಕ್ಟ್ ಕವರ್ ಆಗುತ್ತೆ. ಅದು ರಾಜ್ಯ ನಾಯಕರು ಅದರಲ್ಲಿ ಸ್ವಲ್ಪ ನೀವು ಇದು ಮಾಡ್ಬೇಕು.
ಮಾತಾಡ್ತೀವಿ, ಇನ್ನೂ ಬಹಳ ಗಟ್ಟಿ ಗಟ್ಟಿ ನಿಲುವಿಂದ ಮಾತಾಡ್ತೀವಿ.
ನೀವು ಹೇಳಿದ್ರ ಸರ್, ಗುಲ್ಬರ್ಗ ಸಿಟಿಯಲ್ಲೇ ಗುಂಡಿಗಳು ತುಂಬಿದೆ ಅಂತೇಳಿ. ನಿಮ್ಮ ಹಾಸನ ಭಾಗಕ್ಕೆ ಈ ಭಾಗಕ್ಕೆ ಹೋಲಿಸಿದ್ರೆ ನಿಮ್ಗೆ ಹೇಗೆ ಅನಿಸ್ತದೆ ಡೆವಲಪ್ಮೆಂಟ್?
ನನ್ಗೇನಿಲ್ಲಣ್ಣ, ನಾನು ಉಪಚುನಾವಣೆ ನಿಂತಂತ ಚನ್ನಪಟ್ಟಣ ತಾಲೂಕಿಗೆ ಬಂದು ನೋಡ್ಬೇಕು.
ಅಲ್ಲ, ಖರ್ಗೆ ಅವ್ರ ಭಾಷಣದಾಗ ಹೇಳ್ಯಾರಲ್ಲ.
ನಿಮ್ಮ ಫಾದರ್ ಅವರು ಏನು ಮಾಡಿದಾರಲ್ಲ ಏರಿಯಾಕ್ಕೆ?
ಏನಿಲ್ಲ, ಯಾರು ಬೇಡ. ನಾವು ಚನ್ನಪಟ್ಟಣ ನಿಂತಿದ್ದ ಒಂದು ಉಪಚುನಾವಣೆ ನಮ್ಮ ತಂದೆಯವರೇನು 7 ವರ್ಷ 2 ಬಾರಿ ಸತತವಾಗಿ ಶಾಸಕರಾಗಿ ಆಯ್ಕೆಯಾಗಿದ್ರು. ಅವರ ಕಾಲಾವಧಿನಲ್ಲಿ 1200 ಕೋಟಿ ರೂಪಾಯಿಯಷ್ಟು ಹಣವನ್ನು ಅನುದಾನದ ಮೂಲಕ ತಗೊಂಬಂದು ಒಂದು ಕಟ್ಟ ಕಡೆಯ ರಸ್ತೆ, ಗ್ರಾಮಗಳಲ್ಲಿ ಕಟ್ಟ ಕಡೆಯ ಗ್ರಾಮ CC ರಸ್ತೆಗಳು ಎಷ್ಟೋ ಅಗಲೀಕರಣ ಮಾಡಿ ಆ ರಸ್ತೆಗಳು CC ರಸ್ತೆಗಳು ನಿರ್ಮಾಣ ಆಗಿದೆ ಅಂತಕ್ಕಂಥದ್ದು ದಯವಿಟ್ಟು ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಿಗೆ ಅಲ್ಲಿ ಹೋಗಿ ನೋಡ್ಕೊಬರಕ್ಕೆ ಹೇಳಿ. ಯಾಕೆಂದ್ರೆ ಇದು ನಾನು ಹೇಳುವಂಥದ್ದಲ್ಲ, ನಮ್ಮ ಚುನಾವಣೆಗೆ ಬಹಳ ಜನ ನಮ್ಮ ಪಾರ್ಟಿ ಮುಖಂಡರುಗಳು, ನಾಯಕರುಗಳು, ಕಾರ್ಯಕರ್ತರೆಲ್ಲ ಬಂದು ಚುನಾವಣೆ ಮಾಡಿದಾಗ ಅವರೆಲ್ಲ ಅದನ್ನೇ ಹೇಳಿದ್ರು, ನಾವು ಇಂಥ ರಸ್ತೆಗಳು ನಮ್ಮ ಜೀವಮಾನದಲ್ಲಿ ನೋಡಿಲ್ಲ ಸರ್, ಈ ಕಡೆ ನೀವೇನು ಸರ್ ಕಟ್ಟ ಕಡೆಯ ಗ್ರಾಮದಲ್ಲೂ ಕೂಡ ಇಂಥ CC ರಸ್ತೆಗಳು ಹಾಕ್ಸಿದ್ದೀರಾ ಅನ್ನೋದು ವ್ಯತ್ಯಾಸಗಳಿದೆ. ತಾವೇ ಎಲ್ಲ ಪ್ರಶ್ನೆ ಮಾಡಬೇಕಾಗ್ತದೆ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು.
ಅಲ್ಲ, ಇವ್ರು ಪ್ರಶ್ನೆ ಮಾಡೋದಲ್ರಿ, ಮಲ್ಲಿಕಾರ್ಜುನ ಖರ್ಗೆ ಅವರು ಬಹಿರಂಗ ಸಭೆಯಲ್ಲಿ ಹೇಳಿದಾರೆ.
CCI ಕುರ್ಕುಂಟ ಸೇಡಂ CCI ಕುರ್ಕುಂಟ
ಇಲ್ಲ, ಅದು ನಿನ್ನೆ ನನ್ ಹ್ಮ್ ನಿನ್ನೆ
ಅದು ಬಹಳ ಸಲ ಈ ಆಗೈತಿ. ಕುಮಾರಸ್ವಾಮಿ ಅವರೇ ಅದಕ್ಕೆ ರಿಲೇಟೆಡ್ ಇಲಾಖೆದವ್ರು ಬರ್ತಾರೆ, ನಾವು ಒತ್ತಡ ಹಾಕಿ ಕಲ್ಯಾಣ ಕರ್ನಾಟಕ ಭಾಗದ ಅನುಕೂಲ ಮಾಡ್ಕೊಡ್ಬೋದಲ್ಲ ಪೂಜ್ಯ ತಂದೆಯವ್ರ ಮೂಲಕ.
ಹೌದು ಹೌದು, ಇಲ್ಲ ಮಾಡ್ತೀವಣ್ಣ. ನಿನ್ನೆನು ನನ್ನ ಗಮನಕ್ಕೆ ತಗೊಬಂದಿದ್ದಾರೆ. ನನಗೆ APMC ಯಾರ್ಡಲ್ಲಿ ಇದ್ದಂಥ ಸಂದರ್ಭದಲ್ಲಿ ಒಂದು ಅರ್ಜಿನೂ ಕೂಡ ಕೊಟ್ಟಿದ್ದಾರೆ. ಕುಮಾರಣ್ಣ ಅವ್ರಿಗೂ ಮಾತಾಡ್ಸಿದ್ದೀನಿ. ನಾನು ಡೆಲ್ಲಿಗೂ ಕರ್ಸ್ಕೊಂಡು ಅದು ಮಾತಾಡ್ಕೊಂಡು ಯಾವ ರೀತಿ ಪುಷಪ್ ಮಾಡ್ಬೋದು ಮಾಡ್ತೀನಿ.
ಇದು ಹಿಂದೆ ಕೂಡ ಅವರು ಧ್ವನಿ ಕೂಡ ಎತ್ತಿದ್ದಾರೆ ಅವರು.
ಹೌದು,
ಸೊ ಈ ಭಾಗಕ್ಕೆ ಅನುಕೂಲ ಆಗುತ್ತೆ.
ಸರ್, ಸೆಂಟ್ರಲ್ ಗವರ್ಮೆಂಟ್ ಇಂದ ರಾಜ್ಯಕ್ಕೆ ತೊಗರಿ ಹಾಳಾಗಿದೆ ಅಲ್ವಾ, ಸಚಿವರಿಗೆ ಹೇಳ್ಬಿಟ್ಟು ಏನಾದ್ರು ವಿಶೇಷ ಪ್ಯಾಕೇಜ್ ಏನಾದ್ರು ತರಂತ ಕೆಲಸ ಮಾಡಿಸ್ತೀರಾ?
ಅವೆಲ್ಲ ನಮ್ಮ ಕಡೆಯಿಂದ ನಾನು ಹೇಳಿದ್ದೀನಲ್ಲಣ್ಣ, ಯಾವ ರೀತಿ ನಾವು
ಒತ್ತಡ ನಿಮ್ ಕಡೆಯಿಂದ, ನಿಮ್ಮ ಪಕ್ಷದಿಂದ.
ರೈತರ ಪರವಾಗಿ ಈಗಾಗಲೇ 2 ಇನ್ಸಿಡೆಂಟ್ಗಳು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ತಂಬಾಕು ಬೆಳೆಗಾರರದು, ಮಾವು ಬೆಳೆಗಾರರದು, ಇವೆರಡು.
ಸರ್, ತಂಬಾಕು, ಅಡಿಕೆ, ತೆಂಗು ಬಹಳ ಧ್ವನಿ ಹೇಳ್ತಾವ ಸರ್, ತೊಗರಿಗೆ ಹೇಳಲ್ಲ. ಅದು ತೊಗರಿಗೆ ಹೇಳ್ಬೇಕಂತ ನಮ್ಮ ಪ್ರಶ್ನೆ.
ಅದನ್ನೇ ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ತಾಳ್ಮೆ ಇರ್ಲಣ್ಣ ಒಂದು ಸೆಕೆಂಡು. ಈಗ ಕುಮಾರಣ್ಣ ಅವರು ಕೇಂದ್ರದಲ್ಲಿ ಸಚಿವರು, ಈಗ ಕೃಷಿ ಸಚಿವರಲ್ಲ. ಹಂಗ ಅಲ್ಲ ಅಲ್ಲ ಹಂಗಂದ್ಬಿಟ್ಟು ನಾವು ಪಲಾಯನವಾದ ಮಾಡಲ್ಲ.
ಇಲ್ಲ.
ಈ ಪಾರ್ಟಿ ಇರ್ತಕ್ಕಂಥದ್ದೇ ರೈತರ ಪರವಾಗಿ. ಅದನ್ನ ಸಾಬೀತ್ ಮಾಡಿದ್ದೆ ಒಂದು ವರ್ಷದಲ್ಲಿ 2 ಪ್ರಕರಣ ಅಂತಕ್ಕಂಥದ್ದು ಮುಂದಿಟ್ಟಿದ್ದೇನ್ ಬಿಟ್ರೆ, ಅದು ಬಹುಶಃ ರಾಜ್ಯ ಕೃಷಿ ಸಚಿವರು ಕೂಡ ಈ ನಮ್ಮ ವಿಧಾನಸಭಾ ಕಲಾಪದಲ್ಲಿ ಒಪ್ಕೊಂಡಿದ್ದಾರೆ. ಬಹುಶಃ ಅದೆಲ್ಲ ಸೋಷಿಯಲ್ ಮೀಡಿಯಾಗಳೆಲ್ಲ ಕಡೆ ಹರಿದಾಡ್ತು. ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ ರೈತರ ಪರವಾಗಿ ಎಷ್ಟು ಕಮಿಟ್ಮೆಂಟ್ ಇದೆ ಅನ್ನೋದನ್ನ ತೋರಿಸಿದೀವಿ. ಈ ವಿಚಾರದಲ್ಲೂ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.